Merry Christmas!
Welcome to Christmas week.
Christmas ಟ್ರೀಯನ್ನು ಮಕ್ಕಳು ಡೆಕೋರೇಷನ್ ಮಾಡ್ತಾ ಇದ್ದಾರೆ.
मम्मा, एक सांताचे ते कट झालं वय. वय मम्मा.
ये ब्लैक.
Red.
Purple, Purple, red, purple.
red. Hat black colour.
पूरा नीला.
Sprinkle, sprinkle
ओदले किया ओदले.
Sprinkle.
एक ओदला.
मम्मा.
आनी देवाची स्तुती करची म्हणालो. महिमा देवाक ती उन्नती आनी शांती देवा खानवल्यांतल्या मनशांक संवसारीन. देवाचें उतर हें.
वाखाणी तुका क्रिस्ता.
Gloria in excelsis Deo. Feliz Navidad, Feliz Navidad, Feliz Navidad, Feliz Navidad, Feliz Navidad, Próspero año, felicidad. We wanna wish you a Merry Christmas. We wanna wish you a Merry Christmas. We wanna wish you a Merry Christmas from the bottom of our heart.
तुम्ही स्वीकार करची. जावन संकेत जेजूच्या जल्माच्या.
ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಹರ್ಷಕ್ಕೆ ಹೋಗಿದ್ವಿ ಎಲೆಕ್ಟ್ರಾನಿಕ್ ಐಟಮ್ ತರಲಿಕ್ಕೆ ಅಂತ. ಅದು ಇವತ್ತು ಡೆಲಿವರಿ ಆಗಿದೆ. ಅದರ ವಿಡಿಯೋ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೇನೆ.
ಚೂರು
ಇದು ನನ್ನ ಸಣ್ಣ ಮಗ ಆಯುಷ್, ಅವನದು ಕರಾಟೆ ಕಾಂಪಿಟೇಷನ್ಗೆ ಹೋದ ವಿಡಿಯೋ. ಅವನಿಗೆ ಅಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಅದರ ವಿಡಿಯೋ ಕ್ಲಿಪ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ.
ಎಲ್ಲಿ ಅಂತಾನೆ ಗೊತ್ತಿಲ್ಲ, ಅವಳೆಲ್ಲ ಕರ್ಕೊಂಡು.
ನನ್ನ ಮಾವನವರು ಕುವೈಟಿಂದ ಬರುವಾಗ ಜಾಸ್ತಿ ಲಗೇಜ್ ಇದ್ದ ಕಾರಣ ಅವರಿಗೆ ಕೆಲವು ಐಟಮ್ಸ್ ಎಲ್ಲ ಅವರು ಕಾರ್ಗೋದಲ್ಲಿ ಹಾಕಿದರು. ಇವಾಗ ಕಾರ್ಗೋದಲ್ಲಿ ಬಂದಿದೆ, ಅದನ್ನು ಅನ್ಬಾಕ್ಸ್ ಮಾಡುವ.
The Bluetooth device is ready to pair.
Sound ಕಿಸಿತ? Sound ಕಿಸಿತ? Sound ಕಿಸಿತ ಅಮ್ಮ? Sound ಏನ? ಏನ?
ಆಯ್ತಾ?
ಎಷ್ಟಾ? ಸ್ಪೀಕರಾ?
ಕ್ರಿಸ್ಮಸ್ಗೆ ರೆಡಿ ಆಗ್ತಾ ಇದ್ದೇವೆ. ಅಂದರೆ ಫಸ್ಟ್ ಕ್ರಿಶ್ಚಿಯನ್ ಅವರಿಗೆ ಪೋರ್ಕ್ ಕಂಪಲ್ಸರಿ, ಅದಕ್ಕೋಸ್ಕರ ಇವತ್ತು ಪೋರ್ಕ್ ತರಲಿಕ್ಕೆ ನಾವು ಕೊಂಕನ್ ಕೋಲ್ಡ್ ಸ್ಟೋರೇಜ್ ಇದಿರೋದು ಬೋಂದೆಲಲ್ಲಿ. ಇಲ್ಲಿ ನಿಮಗೆ ಪೋರ್ಕಿದು ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಸಿಗ್ತದೆ. ಸಾಸೇಜಸ್ ಮತ್ತು ಅಂದರೆ ಸಾಸೇಜ್ ಚಿಕನಲ್ಲಿ, ಬಟ್ ಇಲ್ಲಿ ನೋಡ್ಬೋದು ನಿಮಗೆ pork meat, pork belly, pork less fat, pork fatless, pork boti, ಹಾಗೆಯೇ ಕುಕ್ಡ್ ಪೋರ್ಕ್ ಕೂಡ ಸಿಗ್ತದೆ. ಇವತ್ತು ಲಂಚಿಗಂತ ಹೋಟೆಲ್ ಕೋಸ್ತಾ ಹೋಗುವ ಅಂತ ಬಂದ್ವಿ, ಬಟ್ ಪಾರ್ಕಿಂಗ್ ಇರಲಿಲ್ಲ. ಅದಕ್ಕೋಸ್ಕರ ವೆಹಿಕಲನ್ನು ಬೇರೆ ಕಡೆ ಇಟ್ಟು ಆಟೋದಲ್ಲಿ ನಾವಿಲ್ಲಿಗೆ ಬಂದ್ವಿ.
ಟ್ರಾಫಿಕ್.
ಮಂಗಳೂರಲ್ಲಿ ಎಷ್ಟೊಂದು ಟ್ರಾಫಿಕ್ ಅಂದರೆ ಪಾರ್ಕಿಂಗಿಗೆ ಜಾಗನೇ ಇಲ್ಲ. ಮತ್ತು ಆಟೋದಲ್ಲೇ ಸ್ವಲ್ಪ ಬೆಸ್ಟ್ ಅನ್ನಿಸ್ತು. ಅದಕ್ಕೋಸ್ಕರ ವೆಹಿಕಲನ್ನು ಪಾರ್ಕ್ ಮಾಡಿ ನಾವು ಆಟೋದಲ್ಲಿ ಈ ಕಂಕನಾಡಿ ಸೈಡೆಲ್ಲ ಬಂದದ್ದು. ಅಂದರೆ ಈ ಕಡೆ ಎಲ್ಲ ತುಂಬ ಟ್ರಾಫಿಕ್ ಇರ್ತದೆ. ಊಟ ಎಲ್ಲ ಮುಗಿಸಿ ನಾವು ಕೊಚಿನ್ ಬೇಕರಿಗೆ ಬಂದ್ವಿ. ಇಲ್ಲಿ ನಾವು ಕುಸ್ವಾರ್, ಡಿಫ್ರೆಂಟ್ ಡಿಫ್ರೆಂಟ್ ಕುಸ್ವಾರ್ ತಗೊಂಡ್ವಿ.